ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೊಂದು ಎಲೆಯ ಬಗ್ಗೆ ಹೇಳುತ್ತೇನೆ. ಅದನ್ನು ನೀವು ಕೇವಲ 7 ದಿನಗಳ ಕಾಲ ಬಳಸಿದರೆ ಅದು ನಿಮ್ಮಲ್ಲಿ ಅಡಗಿರುವ 90% ನಷ್ಟು ರೋಗಗಳನ್ನು ಬೇರು ಸಹಿತ ನಿವಾರಿಸುತ್ತದೆ. ಈ ಎಲೆಯು ತುಂಬಾ ಸಾಮಾನ್ಯವಾಗಿದೆ, ನಿಮ್ಮೆಲ್ಲರಿಗೂ ಇದರ ಪರಿಚಯವಿದೆ. ಇದು ನಿಮ್ಮ ಮನೆಯ ಸುತ್ತಮುತ್ತ ಸುಲಭವಾಗಿ ಲಭ್ಯವಿರುತ್ತದೆ. ಇದನ್ನು ಪಡೆಯುವುದು ಅತಿ ಸುಲಭ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಈ ಕಥೆಯ ಮೂಲಕ ಇದರ ಮಹತ್ವವನ್ನು ನಿಮಗೆ ವಿವರಿಸುತ್ತೇನೆ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹವನ್ನು ತೋರಿಸಿ. ಫ್ರೆಂಡ್ಸ್, ಹಿಂದಿನ ಕಾಲದಲ್ಲಿ ಒಬ್ಬ ಗುರುಗಳಿದ್ದರು. ಅವರ ಆಶ್ರಮ ಕಾಡಿನಲ್ಲಿತ್ತು. ಅಲ್ಲಿ ಅವರು ಅನೇಕ ಶಿಷ್ಯರಿಗೆ ಶಿಕ್ಷಣ ನೀಡುತ್ತಿದ್ದರು. ಈ ಗುರುಗಳು ಆಯುರ್ವೇದದಲ್ಲಿ ಮಹಾನ್ ಜ್ಞಾನಿಯಾಗಿದ್ದರು. ದೂರ ದೂರಗಳಿಂದ ಜನರು ತಮ್ಮ ಸಮಸ್ಯೆಗಳನ್ನು ತೆಗೆದುಕೊಂಡು ಅವರ ಬಳಿಗೆ ಬರುತ್ತಿದ್ದರು. ಜೊತೆಗೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಕಂಡುಕೊಂಡು ಹೋಗುತ್ತಿದ್ದರು. ಎಷ್ಟೇ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿ ಬಂದರೂ ಗುರುಗಳು ಅವರಿಗೆ ರೋಗವನ್ನು ಬೇರು ಸಹಿತ ನಿರ್ಮೂಲನೆ ಮಾಡುವಂತಹ ಚಿಕಿತ್ಸೆಯನ್ನು ಹೇಳುತ್ತಿದ್ದರು ಮತ್ತು ಅವರು ಸಂಪೂರ್ಣವಾಗಿ ಗುಣಮುಖರಾಗಿ ಆಶ್ರಮದಿಂದ ಹಿಂತಿರುಗುತ್ತಿದ್ದರು. ಹೀಗೆ ಒಂದು ದಿನ ಗುರುಗಳು ತಮ್ಮ ಶಿಷ್ಯರಿಗೆ ಉಪದೇಶ ನೀಡುತ್ತಿದ್ದಾಗ ಒಬ್ಬ ಯುವಕ ಅವರ ಬಳಿಗೆ ಬಂದು, ಗುರುಗಳೇ, ನಾನು ಕೆಲವು ದಿನಗಳಿಂದ ತುಂಬಾ ದಣಿವನ್ನು ಅನುಭವಿಸುತ್ತಿದ್ದೇನೆ. ನನ್ನಿಂದ ಯಾವುದೇ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ನಾನು ಯಾವಾಗಲೂ ಚಿಂತೆ ಮತ್ತು ಒತ್ತಡದಲ್ಲಿ ಮುಳುಗಿರುತ್ತೇನೆ. ಇದಲ್ಲದೆ ನನ್ನ ದೇಹದಲ್ಲಿ ಯಾವ್ಯಾವ ರೋಗಗಳು ಹುಟ್ಟಿಕೊಂಡಿವೆಯೋ ನನಗೆ ಗೊತ್ತಾಗುತ್ತಿಲ್ಲ. ನಾನು ನಿಮ್ಮ ಬಗ್ಗೆ ತುಂಬಾ ಕೇಳಿದ್ದೇನೆ, ಅದಕ್ಕಾಗಿಯೇ ನಾನು ನಿಮ್ಮ ಬಳಿಗೆ ಬಂದಿದ್ದೇನೆ. ದಯವಿಟ್ಟು ನನ್ನ ಸಮಸ್ಯೆಗೆ ಪರಿಹಾರ ನೀಡಿ. ಈ ರೋಗಗಳು, ಆಯಾಸ ಮತ್ತು ದೌರ್ಬಲ್ಯದಿಂದ ನನಗೆ ಮುಕ್ತಿ ಕೊಡಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಯುವಕನ ಮಾತುಗಳನ್ನು ಕೇಳಿ ಗುರುಗಳು ಅವನನ್ನು ಗಮನವಿಟ್ಟು ನೋಡಿ, ಮಗು, ಇಂದು ನಾನು ನಿನಗೆ ಒಂದು ಮರದ ಎಲೆಯ ಬಗ್ಗೆ ಹೇಳುತ್ತೇನೆ. ನೀನು ಅದನ್ನು 7 ದಿನಗಳ ಕಾಲ ಸೇವಿಸಿದರೆ ನಿನ್ನ ಆಯಾಸ, ಒತ್ತಡ ಮತ್ತು ರೋಗಗಳು ಬೇರು ಸಹಿತ ಮಾಯವಾಗಲು ಶುರುವಾಗುತ್ತವೆ ಎಂದರು. ಗುರುಗಳ ಮಾತು ಕೇಳಿ ಯುವಕನು ಕುತೂಹಲದಿಂದ, ಗುರುಗಳೇ, ದಯವಿಟ್ಟು ಅದರ ಬಗ್ಗೆ ವಿವರವಾಗಿ ತಿಳಿಸಿ, ಇದರಿಂದ ನಾನು ಅದನ್ನು ಸೇವಿಸಿ ಶಾಶ್ವತವಾಗಿ ಆರೋಗ್ಯವಾಗಿರಬಹುದು ಎಂದು ಗುರುಗಳನ್ನು ಕೇಳುತ್ತಾನೆ. ಆಗ ಗುರುಗಳು, ಮಗು, ಆ ಎಲೆಯೇ ವೀಳ್ಯದೆಲೆ. ಇದು ನೋಡಲು ತುಂಬಾ ಸಾಧಾರಣವಾಗಿರುತ್ತದೆ ಮತ್ತು ಸುಲಭವಾಗಿ ಸಿಗುತ್ತದೆ. ಆದರೆ ಇದರ ಪ್ರಯೋಜನಗಳು ತುಂಬಾ ಅದ್ಭುತವಾಗಿವೆ. ಜನರು ಸಾಮಾನ್ಯವಾಗಿ ವೀಳ್ಯದೆಲೆಯನ್ನು ತಿನ್ನುತ್ತಾರೆ, ಆದರೆ ಅದರ ನಿಜವಾದ ಪ್ರಯೋಜನಗಳ ಬಗ್ಗೆ ಅವರಿಗೆ ತಿಳಿದಿರುವುದಿಲ್ಲ. ಅನೇಕ ಜನರು ವೀಳ್ಯದೆಲೆಯನ್ನು ತಪ್ಪಾದ ರೀತಿಯಲ್ಲಿ ಬಳಸುತ್ತಾರೆ. ಇದರಿಂದ ಅವರಿಗೆ ಅದರ ಸರಿಯಾದ ಲಾಭ ಸಿಗುವುದಿಲ್ಲ.
ನಂತರ ಗುರುಗಳು ಯುವಕನಿಗೆ ಈ ರೀತಿಯಾಗಿ ಹೇಳಿದರು, ಮಗು, ಇಂದು ನಾನು ವೀಳ್ಯದೆಲೆಯನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಬಳಸುವುದು, ಅದನ್ನು ಯಾವ ವಿಧಾನದಲ್ಲಿ ಉಪಯೋಗಿಸಬೇಕು ಎಂಬುದರ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿಸುತ್ತೇನೆ. ಈ ಚಿಕ್ಕ ವೀಳ್ಯದೆಲೆಯು ನಿನ್ನ ಜೀರ್ಣಾಂಗ ವ್ಯವಸ್ಥೆಯಿಂದ ಹಿಡಿದು ಚರ್ಮದವರೆಗೆ ಮತ್ತು ಪ್ರತಿಯೊಂದು ರೀತಿಯ ಕಾಯಿಲೆಯಿಂದ ದೂರವಿಡಲು ತುಂಬಾ ಸಹಾಯಕವಾಗಿದೆ. ಮಗು, ವೀಳ್ಯದೆಲೆಯಲ್ಲಿ calcium, vitamin C, carotene, riboflavin, niacin, anti ಆಕ್ಸಿಡೆಂಟ್ಗಳು ಮತ್ತು ಕ್ಲೋರೋಫಿಲ್ ನಂತಹ ಪೋಷಕಾಂಶಗಳು ಕಂಡುಬರುತ್ತವೆ. ಇವು ಆರೋಗ್ಯಕ್ಕೆ ಬಹಳ ಲಾಭದಾಯಕ. ಆಯುರ್ವೇದದಲ್ಲಿ ವೀಳ್ಯದೆಲೆಯನ್ನು ಔಷಧಿಯಾಗಿ ಬಳಸಲಾಗುತ್ತದೆ. ಇದರಲ್ಲಿ ಬ್ಯಾಕ್ಟೀರಿಯಾದ ಸೋಂಕನ್ನು ತಡೆಯುವ, ಗಾಯಗಳನ್ನು ಗುಣಪಡಿಸುವ ಮತ್ತು ಹೃದಯವನ್ನು ಆರೋಗ್ಯವಾಗಿಡುವಂತಹ ಪೋಷಕಾಂಶಗಳಿವೆ. ನಂತರ ಗುರುಗಳು ಯುವಕನಿಗೆ ಹೇಳಿದರು, ಈಗ ನಾನು ನಿನಗೆ ವೀಳ್ಯದೆಲೆಯಿಂದ ಸಿಗುವ ಪ್ರಯೋಜನಗಳ ಬಗ್ಗೆ ವಿವರವಾಗಿ ಹೇಳುತ್ತೇನೆ, ಗಮನವಿಟ್ಟು ಕೇಳು, ಏಕೆಂದರೆ ಇದು ನಿನಗೆ ಅತ್ಯಂತ ಲಾಭದಾಯಕವಾಗಬಹುದು. ಮಗು, ವೀಳ್ಯದೆಲೆಯು ನಿನ್ನ ಜೀರ್ಣಾಂಗ ವ್ಯವಸ್ಥೆಯನ್ನು ನೈಸರ್ಗಿಕವಾಗಿ ಉತ್ತೇಜಿಸುತ್ತದೆ. ಇದರಿಂದ ನಿನ್ನ ಜೀರ್ಣಕ್ರಿಯೆ ಸುಧಾರಿಸುತ್ತದೆ. ನಿನಗೆ ಆಸಿಡಿಟಿ ಅಥವಾ ಹೊಟ್ಟೆ ಉಬ್ಬರದ ಸಮಸ್ಯೆ ಇದ್ದರೆ ವೀಳ್ಯದೆಲೆಯ ಸೇವನೆಯು ಅತ್ಯಂತ ಪ್ರಯೋಜನಕಾರಿ. ಊಟದ ನಂತರ ವೀಳ್ಯದೆಲೆಯನ್ನು ಜಗಿದರೆ ಅದು ಜೀರ್ಣಕ್ರಿಯೆ ಕಿಣ್ವಗಳನ್ನು ಸಕ್ರಿಯಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ಆಹಾರವು ಬೇಗನೆ ಮತ್ತು ಚೆನ್ನಾಗಿ ಜೀರ್ಣವಾಗುತ್ತದೆ. ನಿನಗೆ ಮಲಬದ್ಧತೆಯ ಸಮಸ್ಯೆ ಇದ್ದರೆ ಅಥವಾ ಹೊಟ್ಟೆ ಸರಿಯಾಗಿ ಸ್ವಚ್ಛವಾಗದಿದ್ದರೆ ವೀಳ್ಯದೆಲೆಯನ್ನು ಜಗಿಯುವುದರಿಂದ ಈ ಸಮಸ್ಯೆ ದೂರವಾಗುತ್ತದೆ ಮತ್ತು ನೀನು ತಿಂದಿರುವ ಅನ್ನ ನೀರು ಸುಲಭವಾಗಿ ಜೀರ್ಣವಾಗುತ್ತದೆ. ವೀಳ್ಯದೆಲೆಯಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ನಿನ್ನ ಜೀರ್ಣಾಂಗ ವ್ಯವಸ್ಥೆಯನ್ನು ಆರೋಗ್ಯಕರವಾಗಿಸುತ್ತವೆ. ಜೊತೆಗೆ ನಿನ್ನ ಕರುಳನ್ನು ನಿರ್ವಿಷಗೊಳಿಸಲು ಸಹಾಯ ಮಾಡುತ್ತವೆ. ಇದರಿಂದ ಮಲಬದ್ಧತೆಯ ಸಮಸ್ಯೆ ಬೇರು ಸಹಿತ ನಿವಾರಣೆಯಾಗುತ್ತದೆ. ಇದರ ನಂತರ ಗುರುಗಳು ಆ ಯುವಕನಿಗೆ ಹೇಳಿದರು, ಮಗು, ಇದರ ಮತ್ತೊಂದು ದೊಡ್ಡ ಪ್ರಯೋಜನವೆಂದರೆ ಇದು ನಿನ್ನ ದೇಹದ ಚಯಾಪಚಯವನ್ನು ಹೆಚ್ಚಿಸುತ್ತದೆ. ಇದಕ್ಕಾಗಿ ನೀನು ಊಟವಾದ ನಂತರ ಒಂದು ವೀಳ್ಯದೆಲೆಯನ್ನು ಜಗಿಯಬೇಕು. ಇದರಿಂದ ಆಹಾರವು ವೇಗವಾಗಿ ಮತ್ತು ಚೆನ್ನಾಗಿ ಜೀರ್ಣವಾಗಲು ಪ್ರಾರಂಭಿಸುತ್ತದೆ. ಜೊತೆಗೆ ನಿನಗೆ ಹೊಟ್ಟೆ ಹಗುರವಾದಂತೆ ಭಾಸವಾಗುತ್ತದೆ. ನಂತರ ಗುರುಗಳು, ಮಗು, ವೀಳ್ಯದೆಲೆಯ ಎರಡನೇ ಅತಿ ದೊಡ್ಡ ಪ್ರಯೋಜನವೆಂದರೆ ಇದು ನಿನ್ನ ಶೀತ ಮತ್ತು ಕೆಮ್ಮನ್ನು ಬೇರು ಸಹಿತ ನಿವಾರಿಸಲು ತುಂಬಾ ಸಹಾಯ ಮಾಡುತ್ತದೆ. ನಿನಗೆ ಪದೇ ಪದೇ ಕೆಮ್ಮು, ನೆಗಡಿ ಅಥವಾ ಶೀತದ ಸಮಸ್ಯೆ ಕಾಡುತ್ತಿದ್ದರೆ ವೀಳ್ಯದೆಲೆಯ ನಿಯಮಿತ ಬಳಕೆಯು ಈ ಸಮಸ್ಯೆಯನ್ನು ಕೊನೆಗೊಳಿಸುತ್ತದೆ. ವೀಳ್ಯದೆಲೆಯಲ್ಲಿ ಶ್ವಾಸಕೋಶ, ಸೈನಸ್ ಮತ್ತು ಶ್ವಾಸನಾಳವನ್ನು ಸ್ವಚ್ಛಗೊಳಿಸುವ ಸಂಯುಕ್ತಗಳಿವೆ. ಇದು ನಿನ್ನ ಶ್ವಾಸಕೋಶದಲ್ಲಿ ಸಂಗ್ರಹವಾಗಿರುವ ದಪ್ಪ ಕಫವನ್ನು ತೆಳುಗೊಳಿಸಿ ಹೊರಹಾಕುತ್ತದೆ. ಇದರಿಂದ ಉಸಿರಾಡಲು ಆರಾಮದಾಯಕವಾಗಿಸುತ್ತದೆ ಮತ್ತು ಕೆಮ್ಮಿನಿಂದ ಪರಿಹಾರ ಸಿಗುತ್ತದೆ. ಗುರುಗಳು ಮುಂದುವರಿಸಿ, ವೀಳ್ಯದೆಲೆಯು ಶೀತ ಮತ್ತು ಕೆಮ್ಮಿಗೆ ಒಂದು ನೈಸರ್ಗಿಕ ಉಪಯೋಗವಾಗಿದೆ. ಮಕ್ಕಳಿಗೂ ಶೀತ, ಕೆಮ್ಮು ಅಥವಾ ಎದೆಯಲ್ಲಿ ಕಫ ಕಟ್ಟುವ ಸಮಸ್ಯೆ ಇದ್ದರೆ ಇದನ್ನು ಬಳಸಬಹುದು. ಅಂತ ಸಂದರ್ಭದಲ್ಲಿ ನೀನು ಏನು ಮಾಡಬೇಕೆಂದರೆ, ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಸಾಸಿವೆ ಎಣ್ಣೆಯನ್ನು ಹಚ್ಚಿ ನಂತರ ಅದನ್ನು ಹೆಂಚಿನ ಮೇಲೆ ಲಘುವಾಗಿ ಬಿಸಿ ಮಾಡು. ಬಳಿಕ ಅದನ್ನು ಮಕ್ಕಳ ಎದೆಯ ಮೇಲೆ ಇಡು. ವೀಳ್ಯದೆಲೆಯನ್ನು ಬಿಸಿ ಮಾಡುವುದರಿಂದ ಅದು ಶ್ವಾಸಕೋಶದಲ್ಲಿ ಇರುವ ಕಫವನ್ನು ಹೊರಹಾಕಲು ತುಂಬಾ ಸಹಾಯ ಮಾಡುತ್ತದೆ. ಇದರಿಂದ ಮಕ್ಕಳಿಗೆ ಉಸಿರಾಡಲು ಸುಲಭವಾಗುತ್ತದೆ. ಇದರ ನಂತರ ಗುರುಗಳು ಆ ಯುವಕನಿಗೆ ಹೇಳಿದರು, ಮಗು, ಅಸ್ತಮ ರೋಗಿಗಳಿಗೂ ಕೂಡ ವೀಳ್ಯದೆಲೆಯು ತುಂಬಾ ಪ್ರಯೋಜನಕಾರಿಯಾಗಿದೆ. ಏಕೆಂದರೆ ಇದರಲ್ಲಿ ನೈಸರ್ಗಿಕ ಬ್ರಾಂಕೋಡೈಲೇಟರ್ ಗುಣಗಳಿವೆ. ಇದು ಶ್ವಾಸನಾಳಗಳನ್ನು ತೆರೆಯುತ್ತದೆ ಮತ್ತು ಉಸಿರಾಟವನ್ನು ಸುಲಭಗೊಳಿಸುತ್ತದೆ. ಅಸ್ತಮದ ತೊಂದರೆ ಇದ್ದಾಗ ನೀನು ವೀಳ್ಯದೆಲೆಯನ್ನು ನೀರಿನಲ್ಲಿ ಹಾಕಿ ಅದರ ಹಬೆಯನ್ನು ತೆಗೆದುಕೊಂಡರೆ ಅದರಿಂದ ಬಹಳಷ್ಟು ಆರಾಮ ಸಿಗುತ್ತದೆ. ಇದು ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಶ್ವಾಸನಾಳದ ಊತವನ್ನು ಕಡಿಮೆ ಮಾಡುತ್ತದೆ. ಒಂದು ವೇಳೆ ನಿನಗೆ ರಾತ್ರಿಯಲ್ಲಿ ಉಸಿರಾಡಲು ತೊಂದರೆಯಾಗುತ್ತಿದ್ದರೆ ವೀಳ್ಯದೆಲೆಯ ರಸವನ್ನು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಜೇನುತುಪ್ಪವನ್ನು ಬೆರೆಸಿ ಕುಡಿಯಿರಿ. ಇದರಿಂದ ತುಂಬಾ ಆರಾಮ ಲಭಿಸುತ್ತದೆ. ಆ ನಂತರ ಗುರುಗಳು ಯುವಕನಿಗೆ ಹೇಳಿದರು, ಮಗು, ವೀಳ್ಯದೆಲೆಯ ಮೂರನೇ ದೊಡ್ಡ ಪ್ರಯೋಜನವೆಂದರೆ ಇದು ಕೀಲು ಮತ್ತು ಸ್ನಾಯುಗಳ ನೋವನ್ನು ನಿವಾರಿಸುತ್ತದೆ. ನಿನಗೆ ಕೀಲು ನೋವು ಅಥವಾ ಸ್ನಾಯು ನೋವು ಇದ್ದರೆ ಅದು ಸಂಧಿವಾತದಿಂದ ಆಗಿರಲಿ ಅಥವಾ ಯಾವುದೇ ಗಾಯದಿಂದ ಆಗಿರಲಿ, ಈ ಎಲೆಯಲ್ಲಿರುವ ಆಂಟಿ ಇನ್ಫ್ಲಮೇಟರಿ ಗುಣಗಳು ಊತವನ್ನು ಕಡಿಮೆ ಮಾಡುತ್ತವೆ, ಜೊತೆಗೆ ನೋವನ್ನು ಸಹ ನಿವಾರಿಸುತ್ತವೆ. ಇದಕ್ಕಾಗಿ ನೀನು ವೀಳ್ಯದೆಲೆಯ ಪೇಸ್ಟ್ ಮಾಡಿ ಅದನ್ನು ಸ್ವಲ್ಪ ಬಿಸಿ ಮಾಡಿಕೋ. ಬಿಸಿ ಮಾಡುವುದರಿಂದ ವೀಳ್ಯದೆಲೆಯ ಸಾಮರ್ಥ್ಯ ಹೆಚ್ಚುತ್ತದೆ. ನಂತರ ಈ ಪೇಸ್ಟ್ ಅನ್ನು ನೇರವಾಗಿ ಊತ ಅಥವಾ ನೋವಿರುವ ಜಾಗಕ್ಕೆ ಹಚ್ಚಿ ಹಾಗೆಯೇ ಬಿಡು. ಇದರಿಂದ ನಿನಗೆ ನೋವಿನಿಂದ ಸಾಕಷ್ಟು ಪರಿಹಾರ ಸಿಗುತ್ತದೆ. ಗುರುಗಳು ಮಾತು ಮುಂದುವರಿಸಿ, ಮಗು, ವೀಳ್ಯದೆಲೆಯು ಕೇವಲ ಕೀಲು ನೋವಿಗೆ ಮಾತ್ರವಲ್ಲ, ತಲೆನೋವು ಮತ್ತು ಮೈಗ್ರೇನ್ಗೂ ತುಂಬಾ ಪ್ರಯೋಜನಕಾರಿಯಾಗಿದೆ. ನಿನಗೆ ಮೈಗ್ರೇನ್ ಸಮಸ್ಯೆ ಇದ್ದರೆ ಅಥವಾ ಒತ್ತಡದಿಂದ ತಲೆನೋವು ಬರುತ್ತಿದ್ದರೆ ವೀಳ್ಯದೆಲೆಯ ಪೇಸ್ಟ್ ಮಾಡಿ ಅದನ್ನು ಹಣೆ ಮೇಲೆ ಹಚ್ಚುವುದು ಇದಕ್ಕೆ ಪರಿಹಾರ. ಇದು ತಕ್ಷಣವೇ ತಲೆನೋವನ್ನು ನಿವಾರಿಸುತ್ತದೆ, ಆರಾಮ ನೀಡುತ್ತದೆ. ಇದರಿಂದ ನಿನಗೆ ಚೆನ್ನಾಗಿ ನಿದ್ದೆ ಬರುತ್ತದೆ. ಗುರುಗಳು ಆ ಯುವಕನಿಗೆ ಇನ್ನೂ ಹೆಚ್ಚಿನ ಮಾಹಿತಿ ನೀಡುತ್ತಾ ಈ ರೀತಿಯಾಗಿ ಹೇಳಿದರು, ನಿನಗೆ ಸ್ನಾಯು ಸೆಳೆತ ಇದ್ದರೆ ವೀಳ್ಯದೆಲೆಯ ಪೇಸ್ಟ್ ಮಾಡಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ಸೆಳೆತ ಇರುವ ಜಾಗಕ್ಕೆ ಹಚ್ಚು. ಇದರ ನಂತರ ಲಘುವಾಗಿ ಮಸಾಜ್ ಮಾಡಿಕೋ. ಹೀಗೆ ಮಾಡುವುದರಿಂದ ಸ್ನಾಯು ಸೆಳೆತ ದೂರವಾಗುತ್ತದೆ, ಜೊತೆಗೆ ನಿನಗೆ ಬಹಳ ಆರಾಮ ಸಿಗುತ್ತದೆ. ಮಗು, ನಿನಗೆ ಸಣ್ಣ ಪುಟ್ಟ ಗಾಯಗಳಾದರೆ ಅಥವಾ ಬಿದ್ದು ಪೆಟ್ಟಾದರೆ ವೀಳ್ಯದೆಲೆಯು ಒಂದು ಶಕ್ತಿಶಾಲಿಯಾದ ಆಂಟಿಸೆಪ್ಟಿಕ್ ಲೋಷನ್ ನಂತೆ ಕೆಲಸ ಮಾಡುತ್ತದೆ. ವೀಳ್ಯದೆಲೆಯಲ್ಲಿ ಆಂಟಿಸೆಪ್ಟಿಕ್ ಮತ್ತು ಆಂಟಿಬಯೋಟಿಕ್ ಗುಣಗಳಿವೆ. ಅವು ಸೋಂಕನ್ನು ತಡೆಯುತ್ತವೆ. ಆದ್ದರಿಂದ ನೀನು ಇದನ್ನು ನಿನ್ನ ಗಾಯಗಳ ಮೇಲೆ ಹಚ್ಚಬಹುದು. ಇದರಿಂದ ಗಾಯಗಳು ಬೇಗನೆ ಮಾಯುತ್ತವೆ, ಜೊತೆಗೆ ಸೋಂಕಿನ ಅಪಾಯವೂ ಇರುವುದಿಲ್ಲ. ಬೇಕಿದ್ದರೆ ವೀಳ್ಯದೆಲೆಯನ್ನು ನೀರಿನಲ್ಲಿ ಕುದಿಸಿ ಆ ನೀರಿನಿಂದ ನಿನ್ನ ಗಾಯವನ್ನು ತೊಳೆಯಬಹುದು. ಇದರಿಂದ ಗಾಯವು ಇನ್ನಷ್ಟು ಬೇಗನೆ ವಾಸಿಯಾಗುತ್ತದೆ. ಆ ನಂತರ ಗುರುಗಳು ಯುವಕನಿಗೆ ಮತ್ತೆ ಹೇಳಿದರು, ಮಗು, ಇದಲ್ಲದೆ ನಿನಗೆ ಸ್ಕಿನ್ ಇನ್ಫೆಕ್ಷನ್ ಅಂದರೆ ಕಲೆಗಳು, ತುರಿಕೆ ಅಥವಾ ಮೊಡವೆಗಳಿದ್ದರೆ ವೀಳ್ಯದೆಲೆಯ ಬಳಕೆಯು ನಿನ್ನ ಚರ್ಮವನ್ನು ಸ್ವಚ್ಛಗೊಳಿಸಲು ಸಹಾಯ ಮಾಡುತ್ತದೆ. ನಿನಗೆ ಮೊಡವೆ ಸಮಸ್ಯೆ ಇದ್ದರೆ ವೀಳ್ಯದೆಲೆಯ ರಸವನ್ನು ತೆಗೆದು ಅದನ್ನು ಹತ್ತಿಯ ಸಹಾಯದಿಂದ ಮೊಡವೆಗಳ ಮೇಲೆ ಲಘುವಾಗಿ ಹಚ್ಚು. ಇದರಿಂದ ಮೊಡವೆಗಳು ವಾಸಿಯಾಗುತ್ತವೆ. ಸ್ವಲ್ಪ ದಿನಗಳಲ್ಲಿ ಅವು ಒಣಗಲು ಪ್ರಾರಂಭಿಸುತ್ತವೆ. ವೀಳ್ಯದೆಲೆಯು ತೂಕ ಇಳಿಸಲು ಸಹಾಯಕವಾಗಿದೆ. ನಿನಗೆ ನಿನ್ನ ತೂಕವನ್ನು ಕಡಿಮೆ ಮಾಡಿಕೊಳ್ಳಬೇಕೆಂದಿದ್ದರೆ ಈ ಎಲೆಯು ನೈಸರ್ಗಿಕ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಇದು ಚಯಾಪಚಯ ಕ್ರಿಯೆಯನ್ನು ನೈಸರ್ಗಿಕವಾಗಿ ಹೆಚ್ಚಿಸುತ್ತದೆ. ಇದರಿಂದ ದೇಹದ ಕ್ಯಾಲೋರಿ ಬರ್ನ್ ಮಾಡುವ ಸಾಮರ್ಥ್ಯ ಹೆಚ್ಚುತ್ತದೆ. ವೀಳ್ಯದೆಲೆಯು ದೇಹದಲ್ಲಿ ಸಂಗ್ರಹವಾಗಿರುವ ಹೆಚ್ಚುವರಿ ಕೊಬ್ಬನ್ನು ಕರಗಿಸುತ್ತದೆ. ಇದರಿಂದ ಕ್ರಮೇಣ ತೂಕ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ನೀನು ನಿನ್ನ ಆಹಾರ ಮತ್ತು ವ್ಯಾಯಾಮದ ಜೊತೆಗೆ ವೀಳ್ಯದೆಲೆಯ ದೈನಂದಿನ ಸೇವನೆಯನ್ನು ಪ್ರಾರಂಭಿಸಿದರೆ ನಿನ್ನ ತೂಕವು ಬಹಳ ವೇಗವಾಗಿ ಕಡಿಮೆಯಾಗಲು ಶುರುವಾಗುತ್ತದೆ. ವೀಳ್ಯದೆಲೆಯ ಮತ್ತೊಂದು ದೊಡ್ಡ ಪ್ರಯೋಜನವೆಂದರೆ ಇದು ದೇಹದ ವಿಷಕಾರಿ ವಸ್ತುಗಳನ್ನು ಹೊರಹಾಕುತ್ತದೆ. ಇದು ನೈಸರ್ಗಿಕ ಡಿಟಾಕ್ಸಿಫೈಯರ್ ಆಗಿ ಕೆಲಸ ಮಾಡುತ್ತದೆ. ಇದರಿಂದ ಮೂತ್ರ ವಿಸರ್ಜನೆ ಹೆಚ್ಚಾಗುತ್ತದೆ ಮತ್ತು ದೇಹದಲ್ಲಿ ಸಂಗ್ರಹವಾದ ಹೆಚ್ಚುವರಿ ನೀರು ಮತ್ತು ಹಾನಿಕಾರಕ ಅಂಶಗಳು ಹೊರಹೋಗುತ್ತವೆ. ಇದಕ್ಕಾಗಿ ನೀನು ಒಂದು ತಾಜಾ ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದನ್ನು ಒಂದು ಲೋಟ ನೀರಿನಲ್ಲಿ ಕುದಿಸಬೇಕು. ನಂತರ ಆ ನೀರನ್ನು ಶೋಧಿಸಿ ಉಗುರು ಬೆಚ್ಚಗೆ ಇರುವಾಗ ನಿಧಾನವಾಗಿ ಕುಡಿಯಬೇಕು. ನೀನು ಅದನ್ನು 6ರಿಂದ 7 ದಿನಗಳವರೆಗೆ ನಿರಂತರವಾಗಿ ಮಾಡಿದರೆ ದೇಹದಿಂದ ಎಲ್ಲ ವಿಷಕಾರಿ ಅಂಶಗಳು ಹೊರಹೋಗುತ್ತವೆ. ಇದರಿಂದ ದೇಹವು ಸ್ವಚ್ಛವಾಗುತ್ತದೆ ಮತ್ತು ಕಿಡ್ನಿ ಹಾಗೂ ಲಿವರ್ ಕೂಡ ಆರೋಗ್ಯಕರವಾಗಿರುತ್ತವೆ. ವೀಳ್ಯದೆಲೆಯನ್ನು ಹಲ್ಲು ಮತ್ತು ಬಾಯಿಯ ಆರೋಗ್ಯಕ್ಕಾಗಿಯೂ ಬಳಸಲಾಗುತ್ತದೆ. ನಿನ್ನ ಬಾಯಿಯಿಂದ ದುರ್ವಾಸನೆ ಬರುತ್ತಿದ್ದರೆ, ಒಸಡುಗಳಲ್ಲಿ ಊತವಿದ್ದರೆ, ಹಲ್ಲು ನೋವಿದ್ದರೆ ಅಥವಾ ಹಲ್ಲು ಉಳುಕಾಗಿದ್ದರೆ ವೀಳ್ಯದೆಲೆಯು ಈ ಸಮಸ್ಯೆಗೆ ಸರಳ ಮತ್ತು ಪರಿಣಾಮಕಾರಿ ಪರಿಹಾರವಾಗಿದೆ. ವೀಳ್ಯದೆಲೆಯಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಗುಣಗಳಿದ್ದು ಅವು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತವೆ. ಇದರಿಂದ ಬಾಯಿಯ ದುರ್ವಾಸನೆ ದೂರವಾಗುತ್ತದೆ ಮತ್ತು ಸೋಂಕಿನ ಅಪಾಯ ಕಡಿಮೆಯಾಗುತ್ತದೆ. ಈ ಎಲೆಯನ್ನು ಜಗಿಯುವುದರಿಂದ ದುರ್ವಾಸನೆ ದೂರವಾಗುವುದಲ್ಲದೆ ಒಸಡುಗಳಿಂದ ರಕ್ತ ಬರುವುದು ನಿಲ್ಲುತ್ತದೆ. ಜೊತೆಗೆ ಊತ ಕಡಿಮೆಯಾಗುತ್ತದೆ. ವೀಳ್ಯದೆಲೆಯಲ್ಲಿರುವ ಸಂಕೋಚಕ ಗುಣಗಳು ಒಸಡುಗಳನ್ನು ಬಿಗಿಗೊಳಿಸುತ್ತವೆ. ಇದರಿಂದ ಹಲ್ಲು ಅಲ್ಲಾಡುವುದು ನಿಲ್ಲುತ್ತದೆ. ಜೊತೆಗೆ ಒಸಡುಗಳ ನೋವು ಕೂಡ ನಿವಾರಣೆಯಾಗುತ್ತದೆ. ಮಗು, ಹಳೆಯ ಕಾಲದಲ್ಲಿ ವೀಳ್ಯದೆಲೆಯನ್ನು ನೈಸರ್ಗಿಕ ಟೂತ್ ಪೇಸ್ಟ್ ನಂತೆ ಬಳಸಲಾಗುತ್ತಿತ್ತು. ಆ ಕಾಲದಲ್ಲಿ ಟೂತ್ ಪೇಸ್ಟ್ ಇರಲಿಲ್ಲ. ಆಗ ಜನರು ತಮ್ಮ ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಮತ್ತು ಬಾಯಿಯ ದುರ್ವಾಸನೆಯನ್ನು ದೂರ ಮಾಡಲು ವೀಳ್ಯದೆಲೆಯನ್ನು ಬಳಸುತ್ತಿದ್ದರು. ಇದೇ ಕಾರಣದಿಂದ ಅವರ ಹಲ್ಲುಗಳು 100ನೇ ವಯಸ್ಸಿನಲ್ಲೂ ಗಟ್ಟಿಯಾಗಿರುತ್ತಿದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ 15ನೇ ವಯಸ್ಸಿನಲ್ಲಿಯೇ ಹಲ್ಲಿಗೆ ಸಂಬಂಧಿಸಿದ ಸಮಸ್ಯೆಗಳು ಉದ್ಭವಿಸುತ್ತವೆ. ಆದರೆ ಹಿಂದೆ ಹಾಗಾಗುತ್ತಿರಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಆಹಾರ ಪದ್ಧತಿ ಮತ್ತು ಕೆಟ್ಟ ಅಭ್ಯಾಸಗಳು. ವೀಳ್ಯದೆಲೆಯಲ್ಲಿರುವ ಯುಜಿನಾಲ್ ದೇಹದಿಂದ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ ಮತ್ತು ಒಳ್ಳೆಯ ಕೊಲೆಸ್ಟ್ರಾಲ್ ಅನ್ನು ಹೆಚ್ಚಿಸುತ್ತದೆ. ಇದಲ್ಲದೆ ವೀಳ್ಯದೆಲೆಯು ನಿನ್ನ ಕೂದಲಿಗೂ ಬಹಳ ಒಳ್ಳೆಯದು. ವೀಳ್ಯದೆಲೆಯ ಪೇಸ್ಟ್ ಮಾಡಿ ಅದನ್ನು ನಿನ್ನ ನೆತ್ತಿಗೆ ಹಚ್ಚಿದರೆ ಡ್ಯಾಂಡ್ರಫ್ ದೂರವಾಗುತ್ತದೆ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ವೀಳ್ಯದೆಲೆಯು ಎಷ್ಟೊಂದು ಪ್ರಯೋಜನಕಾರಿಯಾಗಿದೆ ಎಂದು. ಆದರೆ ಯಾರು ವೀಳ್ಯದೆಲೆಯ ಮೇಲೆ ಸುಣ್ಣ, ಅಡಿಕೆ ಮತ್ತು ತಂಬಾಕು ಹಾಕಿ ತಿನ್ನುತ್ತಾರೋ ಅವರಿಗೆ ಇದು ಪ್ರಯೋಜನಕಾರಿಯಲ್ಲ. ಅಡಿಕೆ, ಸುಣ್ಣ ಮತ್ತು ತಂಬಾಕನ್ನು ದೀರ್ಘಕಾಲದವರೆಗೆ ಬಳಸುವುದರಿಂದ ನಿಮ್ಮ ವಸಡು, ಹಲ್ಲು, ಕಿಡ್ನಿ ಮತ್ತು ಜೀರ್ಣಾಂಗ ವ್ಯವಸ್ಥೆಗೆ ಗಂಭೀರ ಹಾನಿಯಾಗಬಹುದು. ವೀಳ್ಯದೆಲೆಯು ತಾನಾಗಿಯೇ ಪ್ರಯೋಜನಕಾರಿಯಾಗಿದೆ. ಆದರೆ ನೀನು ಅದರಲ್ಲಿ ತಂಬಾಕು, ಅಡಿಕೆ ಮತ್ತು ಸುಣ್ಣವನ್ನು ಹಾಕಿದರೆ ಅದು ಪ್ರಯೋಜನದ ಬದಲು ಹಾನಿ ಮಾಡುತ್ತದೆ. ಏಕೆಂದರೆ ಈ ವಸ್ತುಗಳು ನಿನ್ನ ಆರೋಗ್ಯಕ್ಕೆ ಅತ್ಯಂತ ಹಾನಿಕಾರಕ. ಆದ್ದರಿಂದ ನೀವು ಎಂದಿಗೂ ವೀಳ್ಯದೆಲೆಯಲ್ಲಿ ಸುಣ್ಣ, ತಂಬಾಕು ಮತ್ತು ಅಡಿಕೆ ಹಾಕಿ ತಿನ್ನಬಾರದು. ಇದಾದ ನಂತರ ಗುರುಗಳು, ಈಗ ನಾನು ವೀಳ್ಯದೆಲೆಯನ್ನು ಸರಿಯಾಗಿ ಬಳಸುವುದು ಹೇಗೆಂದು ಹೇಳುತ್ತೇನೆ, ಗಮನವಿಟ್ಟು ಕೇಳು ಎಂದರು. ನೀನು ವೀಳ್ಯದೆಲೆಯ ಕಷಾಯ ಮಾಡಿ ಕುಡಿಯಬೇಕು. ಇದಕ್ಕಾಗಿ ಮೊದಲು 3ರಿಂದ 4 ತಾಜಾ ವೀಳ್ಯದೆಲೆಗಳನ್ನು ತೆಗೆದುಕೊಂಡು ಅವುಗಳನ್ನು ಚೆನ್ನಾಗಿ ತೊಳೆಯಬೇಕು. ನಂತರ ಒಂದು ಪಾತ್ರೆಯಲ್ಲಿ ಒಂದು ಲೋಟ ನೀರು ಹಾಕಿ ಅದರಲ್ಲಿ ಆ ಎಲೆಗಳನ್ನು ಹಾಕು. ಇದನ್ನು ಗ್ಯಾಸ್ ಅಥವಾ ಒಲೆಯ ಮೇಲೆ ಇಟ್ಟು 5ರಿಂದ 7 ನಿಮಿಷಗಳ ಕಾಲ ಕುದಿಸು. ಇದರಿಂದ ಎಲ್ಲ ಪೋಷಕಾಂಶಗಳು ಆ ನೀರಿಗೆ ಬರುತ್ತವೆ. ನೀರು ಚೆನ್ನಾಗಿ ಕುದ್ದ ನಂತರ ಅದನ್ನು ಸೋಸಿಕೋ ಅಥವಾ ಹತ್ತಿ ಬಟ್ಟೆಯಿಂದ ಶೋಧಿಸಿ ಒಂದು ಲೋಟಕ್ಕೆ ಹಾಕಿಕೋ. ನಿನಗೆ ಬೇಕಾದರೆ ರುಚಿಗಾಗಿ ಇದರಲ್ಲಿ ಸ್ವಲ್ಪ ಜೇನುತುಪ್ಪ ಅಥವಾ ನಿಂಬೆ ರಸವನ್ನು ಬೆರೆಸಬಹುದು. ಈ ನೀರನ್ನು ಉಗುರು ಬೆಚ್ಚಗೆ ಇರುವಾಗಲೇ ಕುಡಿಯಬೇಕು. ನೀನು ಇದನ್ನು ಪ್ರತಿದಿನ ಕುಡಿದರೆ ನಿನ್ನ ತೂಕ ಕಡಿಮೆಯಾಗುತ್ತದೆ, ಜೀರ್ಣಾಂಗ ವ್ಯವಸ್ಥೆ ಸುಧಾರಿಸುತ್ತದೆ, ಕೆಮ್ಮು ಶೀತದ ದೂರ ಇರುವುದಿಲ್ಲ ಮತ್ತು ನಿನ್ನ ಹೊಟ್ಟೆ ಸಂಪೂರ್ಣವಾಗಿ ಸ್ವಚ್ಛವಾಗಿಸುತ್ತದೆ. ಹೊಟ್ಟೆ ಸ್ವಚ್ಛವಾಗಿದ್ದಾಗ ದೇಹದಲ್ಲಿ ಯಾವುದೇ ರೀತಿಯ ಕಾಯಿಲೆಗಳು ಬೆಳೆಯಲು ಅವಕಾಶವಿರುವುದಿಲ್ಲ ಮತ್ತು ನೀನು ಯಾವಾಗಲೂ ಆರೋಗ್ಯವಾಗಿರುತ್ತೀಯ. ನೀನು ಇದನ್ನು ಪ್ರತಿದಿನ ಸೇವಿಸಿದರೆ ನಿಧಾನವಾಗಿ ನಿನ್ನ ದೇಹದಿಂದ ಪ್ರತಿಯೊಂದು ಕಾಯಿಲೆಯು ಮಾಯವಾಗುವುದನ್ನು ನೀನು ನೋಡುತ್ತೀಯ. ಜೊತೆಗೆ ನೀನು ಸಂಪೂರ್ಣವಾಗಿ ಆರೋಗ್ಯವಂತನಾಗುವೆ. ನಂತರ ಗುರುಗಳ ಮಾತು ಕೇಳಿ ಆ ಯುವಕನು, ಗುರುದೇವರೇ, ನಿಮಗೆ ಧನ್ಯವಾದಗಳು, ಇಂದು ನೀವು ನನಗೆ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡಿದ್ದೀರಿ ಎಂದನು. ಇದರ ನಂತರ ಆ ಯುವಕ ಅಲ್ಲಿಂದ ಹೊರಟು ಹೋದನು. ನಂತರ ಗುರುಗಳು ತಮ್ಮ ಆಶ್ರಮದಲ್ಲಿ ಶಿಷ್ಯರೊಂದಿಗೆ ಕಾರ್ಯನಿರತರಾದರು. ಫ್ರೆಂಡ್ಸ್, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.